ಸ್ವಾಭಿಮಾನಿ ಮಹಿಳೆ ಅಂತಾನೆ ಹೇಳ್ಬೋದು ಇವ್ರ ಹೆಸರು ಲೇಡಿ ಟೈಗರ್ ಸ್ವಾಭಿಮಾನದ ಸ್ವಾ ನೀವು ಆಟೋ ಚಾಲನೆ ಮಾಡ್ಬೇಕು ಅನ್ನೋದು ಸ್ಫೂರ್ತಿ ಎಲ್ಲಿಂದ ಬಂತು ಬೇರೆ ಕೆಲಸದಲ್ಲಿ ನನಗೆ ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ ಪಾಪು ಜೊತೆಲಿ ನೋಡ್ಕೊಂಡು ಕೆಲ್ಸಾನು ಮಾಡೋದಿಕ್ಕೆ ಆಗ್ತಾ ಇರಲಿಲ್ಲ ಪ್ರತಿಯೊಬ್ರು ಜೀವನದಲ್ಲೂ ಒಂದಿಷ್ಟು ಕಷ್ಟ ನಷ್ಟಗಳು ಏರಿಳಿತಗಳು ಇರ್ತವೆ ಎಷ್ಟು ದಿನ ಕಷ್ಟದಿಂದ ಜೀವನ ಮಾಡ್ತಾರೆ ಅನ್ನೋ ತರ ಎಲ್ಲಾ ಮಾತಾಗಿತ್ತು ಪುರುಷರೇ ಓಡಿಸ್ಬೇಕು ಆಟೋಗಳನ್ನ ಅಂತ ಹೇಳ್ತಾರೆ ಕಲಿಯಲ್ಲ ಏನಿಕ್ ಬೇಕು ಇವ್ರಿಗೆ ಅಂತ ಈ ಆಳ್ಸಿರೋರು ಇದಾರೆ ಮೇಡಮ್ ಒಂದ್ ಹೆಣ್ಣು ಮನ್ಸು ಮಾಡಿದ್ರೆ ಆಟೋ ಅಲ್ಲ ಫ್ಲೈಟ್ ಕೂಡ ಓಡಿಸಿರೋರು ಇದಾರೆ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಗೆ ಯಾವ ತರ ಸಮಸ್ಯೆಗಳು ಇದೇ ಕೆಆರ್ಪುರಂ ಅಲ್ಲಿ ನನ್ನ ಮೇಲೇನೆ ಚಾಕು ತೋರಿಸಿದ್ರು ನಿಮ್ಮ ಹಸ್ಬೆಂಡ್ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಡೆಲಿವರಿ ಆಗಿ ತ್ರೀ ಮಂತ್ ಆಯ್ತು ಅತ್ತೆ ಮಾವ ಯಾರು ಇಲ್ಲ ಅವರೇ ನಮ್ಗೆ ಬಾಣ್ತನ ಆಗ್ಲಿ ನನ್ಗೆ ಊಟ ಆಗ್ಲಿ ಅಡಿಗೆ ಆಗ್ಲಿ ಅವರೇ ಮಾಡ್ಕೊಡ್ಬೇಕಾಗಿತ್ತು ಟೈಗರ್ ಸುಮಾ ಅಂತ ನಿಮ್ ಹೆಸರಿದೆ ಈ ಬಿರುದು ಎಲ್ಲಿಂದ ಬಂತು ಅಂತ ಲೇಡಿ ಟೈಗರ್ ಮಾಲಾಶ್ರೀ ಅವರು ನನ್ಗೆ ಸ್ಫೂರ್ತಿನೇ ಮಾಲಾಶ್ರೀ ಮ್ಯಾಮ್ ಈ ಸಮಾಜಕ್ಕೆ ಒಂದು ಮಾದರಿ ಹೆಣ್ಣಾಗಿ ನಿಂತಿದ್ದೀರಾ ಸೊ ಏನ್ ಅನ್ನಿಸ್ತಾ ಇದೆ ನಿಮ್ಗೆ ಆಟೋ ಡ್ರೈವರ್ಸ್ ಅಂತಂದ್ರೆ ಬರೀ ರೋಡಿಗಳ ತರ ನೋಡ್ತಾ ಇರ್ತಾರೆ ಅವ್ರಿಗೂ ಮಾನವೀಯತೆ ಅನ್ನೋದಿದೆ ಅಂತ ನಿರೂಪಿಸಿದ್ದಿದೆ ಈ ಸ್ತ್ರೀ ನ್ಯೂಸ್ ಅಂತ ನಾನು ಹೇಳಕ್ ಇಷ್ಟ ಪಡ್ತೀನಿ